ಲೇ ಲಲ್ತಾವ ಲಲ್ತಾವ, ಎಲ್ಲಿಗೆ ಹೊಂಟೀರಿ? ನಮ್ಗೊಟ್ಟು ಹೇಳ್ರಿ, ನಾವು ಬರ್ತಾವಿ.
ಗಿರ್ಜಕ್ಕರ, ನಾವು ರೀ ಮಳೆಯಾಗಿ ಮನ್ಯಾಗಿದ್ವಿ ಅಲ್ರಿ. ಈಗ ಒಂದು ನಾಲ್ಕು ದಿನ ಆಯ್ತು ರೀ. ಪಂಚಾಯತ್ಯಾರು ಜಿ ಪಿ ಎಸ್ ಫೋಟೋ ತಗೋ ತಕ್ಕೊಳಕ್ಕೆ ಕರ್ದಾರ ರೀ. ಫೋಟೋ ತೆಗ್ಸಕ್ಕೆ ಹೊಂಟೇವ್ರಿಪ್ಪ.
ದೀದಿ, ನಮ್ಮನ್ನು ಕರಿಬೇಕಿಲ್ರಿ? ನಾವು ದಿನ ಮನ್ಯಾಗ ಇರ್ತೇವ್ರಿ. ಅಟ್ ಕರೆದ್ರ ನಾವು ಬರ್ತಿದ್ವಿ ಅಲ್ರಿಪ್ಪ. ನಮ್ಗೊಟ್ಟು ಹೇಳ್ಬೇಕ್ರಿ ಇಲ್ಲ?
ಹೇಳಿದ್ರೆ ನಮ್ಮನ್ನು ಕರ್ಕೊಂಡು ಹೋಗೋದು ಹತ್ತತ್ತಲ್ಲ, ಅದಕ್ಕೆ ಅಲ್ಲೇ ತಾವ ತಾವ ಹೊಂಟಾರ. ನೋಡು ಹೆಂಗೈತೆ ಚಾಳಿ. ನಮಗೆ ಏನಾರ ಗೊತ್ತಿದ್ರೆ ಒಂದೀಟು ಬಾಯಾಗ ಮಾತು ನಿಲ್ಲುದಿಲ್ಲ ನಮಗೆ. ನಾವು ಎಲ್ಲಾನು ಹೇಳ್ತೇವಿ ಎಲ್ಲಾರ್ಗಿ, ಅವ್ರು ಒಂದು ತಟಗೆ ಹೇಳಿಲ್ಲ ನೋಡು.
ಇಲ್ಲ ಗಿರ್ಜಕ್ಕ, ನಮಗೂ ಗೊತ್ತಿದ್ದಿದ್ದಿಲ್ಲ. ಮತ್ತು ಅವರು ಇಷ್ಟ ಮಂದಿ ಬರ್ರಿ ಅಂತ ಹೇಳಿದ್ರವ. ಇಲ್ಲಿರ ನಿಮ್ಮನ್ನು ಕರಿತಿದ್ದೀವಿ ನಾವು. ಅಲ್ಲೇ ತೆಂಬರ್ ಓಣ್ಯಾಗ ಒಂದು ಟೋಳಿ ಮೇಳಾಗೈತೆ. ಇಲ್ಲೇ ನಾವೊಂದು ನಾಲ್ಕು ಮಂದಿ ಹೊಂಟೇವಿ. ಅಲ್ಲ ದೀದಿ, ನಿಂಗೆ ಗೊತ್ತಿಲ್ಲ, ನೀ ದಿನಾಗ ಮನ್ಯಾಗ ಇರ್ತಿಯಲ್ಲ, ಮತ್ತು ನಿಮ್ಮ ಮನ್ಯಾಗನ ಮೆಂಬರ್ ಅದಾರ ನಿಮ್ಮ ಆಚೆ ಕಡೆ ಮೈದ್ನ ಹೇಳಿಲ್ಲ, ನಿಮ್ಗೆ ಗೊತ್ತಿಲ್ಲನ?
ಹೆಂಗ್ಲೇ ಅದು ಪಗಾರ ಎಷ್ಟು ಕೊಡ್ತಾರಂತ ಹೆಂಗೆ ಹೇಳು. ಈಗ ಹೊಂಟೇರಿ ಹೋಗೋಲ್ರಕ್ಕ, ಇನ್ನೇಮ್ಗಾರ ನಮ್ಮನ್ನು ಕರೀರಿ.
ಇಲ್ಲ ಗಿರ್ಜಕ್ಕ, ವ ಮುಂಜಾನ್ಯಾಗ ಒಂದು ಒಂದು ಎಳೆವು, ಸಂಜೆ ಮುಂದೆ ಒಂದು ಎಳೆವು ಹೊಕ್ಕೇವಿ. ಫೋಟೋ ತೆಗಿತಾರ, ಮತ್ತು ನಮ್ಮ ಪಾಸ್ಬುಕ್ಕಿಗೆ ಏನೋ ಹಾಕ್ತಾರಂತ ಒಂದೊಂದು ನೂರು ರೂಪಾಯಿ. ಈಗಾರ ಏನು ಬರ್ತೈತೆ ಬಿಡ, ಹೊಲ್ದಾಗಾರ ಮಳೆ ಹೊರಪಾಗೈತೆ ಅಂದ್ರೂ ನಾಲ್ಕು ದಿನ ಹೊಲ್ದಾಗ ಏನು ಹೊರೆ ಬರೋದಿಲ್ಲ. ಅದಕ್ಕೆ ನಾವು ಹೊಂಟೇವಿ ಹೊಲಕ್ಕೆ. ಮನೆಗೆ ಹೊಂಟ್ರೆ ಎಲ್ಲಿ ಹೋಗ್ಬೇಕು ಬಿಡ.
ನೋಡ್ರಿ ಅಪ್ಪ, ಮತ್ತು ಪಗಾರ ಹಾಕ್ತಾರನಿಲ್ಲ ಕೊಡ್ತಾರನ ಇಲ್ಲ ಬಿಡ್ರಿ. ಅವೇನ ಪ ನೆಚ್ಚಿನ ಪಗಾರಗಳ. ಈಗ ಮುಂಜಾನೆ ಸಂಜೆಲೆ ಮನ್ಯಾನ ಹಾರೆ ಬಿಟ್ಬಿಟ್ಟು ಹೊಕ್ಕೇರಿ ನೋಡ್ರಿ.
ಇಲ್ಲಿ ಒಳ್ಳೆ ಮೊನ್ನೆ ಈಕಿ ಬಸವನ ಸೊಸೆ ಜಗಳ ಮಾಡಿ ಹೋಗಿದ್ಲಂತಲ್ಲ, ಆಕಿನ ಕರ್ಯಾಕೆ ಹೋಗಿದ್ರಂತ. ಯಾರ್ಯಾದ್ರ ಬರ್ತೇನಂತಿದ್ಲಂತಲ್ಲ, ಅವ್ರ ಅಪ್ಪಾರ ಬೀರ್ ಬುದ್ಧಿ ಹೇಳಿ ಕಳ್ಸ್ಯಾರ ನೋಡಿ, ಬಂದಾಳ.
ಯವ್ವ ಯವ್ವ, ನಾನು ಬರ್ತೇನೆ ಬೇ.
ಏ ಪ, ನೀ ಯಾಕೆ ಬೆನ್ನು ಹತ್ತಿ ಬಂದೀಯ? ಹೋಗು, ಮನೆಗೆ ಹೋಗು ನೀನು.
ದೀದಿ, ನಾವು ನೋಡೇ ಇಲ್ರಿ ಇವನ್ನ. ಕಂಡಾಪಟ್ಟಿ ದೂರ ಬಂದಾನ ನೋಡ್ರಿ, ಬೆನ್ನ ಹತ್ತಿ ಬಂದಾನ. ನೀವು ನೋಡಿಲ್ಲ, ನಾವು ನೋಡಿಲ್ರಿ.
ಇರ್ಲಿ ಬರ್ರಿ, ಬಂದಾನ ಮತ್ತಿನ್ನು ದೂರ ಬಂದತಿ ಹುಡುಗ, ಹೊಳ್ಳಿ ಹೋಗು ಒಬ್ಬನ ಅಕ್ಕನ ಹೋಗಾಕ ಕರ್ಕೊಂಡು ಬರ್ರಿ.
ಲೇ ಲಲ್ತಾವ ಲಲ್ತಾವ, ಎಲ್ಲಿಗೆ ಹೊಂಟೀರಿ? ನಮ್ಗೊಟ್ಟು ಹೇಳ್ರಿ, ನಾವು ಬರ್ತಾವಿ.
ಗಿರ್ಜಕ್ಕರ, ನಾವು ರೀ ಮಳೆಯಾಗಿ ಮನ್ಯಾಗಿದ್ವಿ ಅಲ್ರಿ, ಈಗ ಒಂದು ನಾಲ್ಕು ದಿನ ಆಯ್ತು ರೀ. ಪಂಚಾಯತ್ಯಾರು ಜಿ ಪಿ ಎಸ್ ಫೋಟೋ ತಗೋ ತಕ್ಕೊಳಕ್ಕೆ ಕರ್ದಾರ ರೀ, ಫೋಟೋ ತೆಗ್ಸಕ್ಕೆ ಹೊಂಟೇವ್ರಿಪ್ಪ.
ದೀದಿ, ನಮ್ಮನ್ನು ಕರಿಬೇಕಿಲ್ರಿ? ನಾವು ದಿನ ಮನ್ಯಾಗೆ ಇರ್ತೇವ್ರಿ. ಅಟ್ ಕರೆದ್ರ ನಾವು ಬರ್ತಿದ್ವಿ ಅಲ್ರಿಪ್ಪ, ನಮ್ಗೊಟ್ಟು ಹೇಳ್ಬೇಕ್ರಿಲ್ಲ.
ಹೇಳಿದ್ರೆ ನಮ್ಮನ್ನು ಕರ್ಕೊಂಡು ಹೋಗೋದು ಹತ್ತತ್ತಲ್ಲ, ಅದಕ್ಕೆ ಅಲ್ಲೇ ತಾವ ತಾವ ಹೊಂಟಾರ. ನೋಡು ಹೆಂಗೈತೆ ಚಾಳಿ. ನಮಗೆ ಏನಾರ ಗೊತ್ತಿದ್ರೆ ಒಂದೀಟು ಬಾಯಾಗ ಮಾತು ನಿಲ್ಲುದಿಲ್ಲ ನಮಗೆ. ನಾವು ಎಲ್ಲಾನು ಹೇಳ್ತೇವಿ ಎಲ್ಲಾರ್ಗಿ, ಅವ್ರು ಒಂದು ತಟಗೆ ಹೇಳಿಲ್ಲ ನೋಡು.
ಇಲ್ಲ ಗಿರ್ಜಕ್ಕ, ನಮಗೂ ಗೊತ್ತಿದ್ದಿದ್ದಿಲ್ಲ, ಮತ್ತು ಅವರು ಇಷ್ಟ ಮಂದಿ ಬರ್ರಿ ಅಂತ ಹೇಳಿದ್ರವ. ಇಲ್ಲಿರ ನಿಮ್ಮನ್ನು ಕರಿತಿದ್ದೀವಿ ನಾವು. ಅಲ್ಲೇ ತೆಂಬರ್ ಓಣ್ಯಾಗ ಒಂದು ಟೋಳಿ ಮೇಳಾಗೈತೆ, ಇಲ್ಲೇ ನಾವೊಂದು ನಾಲ್ಕು ಮಂದಿ ಹೊಂಟೇವಿ. ಅಲ್ಲ ದೀದಿ, ನಿಂಗೆ ಗೊತ್ತಿಲ್ಲ, ನೀ ದಿನಾಗ ಮನ್ಯಾಗ ಇರ್ತಿಯಲ್ಲ, ಮತ್ತು ನಿಮ್ಮ ಮನ್ಯಾಗನ ಮೆಂಬರ್ ಅದಾರ ನಿಮ್ಮ ಆಚೆ ಕಡೆ ಮೈದ್ನ ಹೇಳಿಲ್ಲ, ನಿಮ್ಗೆ ಗೊತ್ತಿಲ್ಲನ?
ಹೆಂಗ್ಲೇ ಅದು ಪಗಾರ ಎಷ್ಟು ಕೊಡ್ತಾರಂತ ಹೆಂಗೆ ಹೇಳು. ಈಗ ಹೊಂಟೇರಿ ಹೋಗೋಲ್ರಕ್ಕ, ಇನ್ನೇಮ್ಗ್ಯಾರ ನಮ್ಮನ್ನು ಕರೀರಿ.
ಇಲ್ಲ ಗಿರ್ಜಕ್ಕ, ವ ಮುಂಜಾನ್ಯಾಗ ಒಂದು ಒಂದು ಎಳೆವು, ಸಂಜೆ ಮುಂದೆ ಒಂದು ಎಳೆವು ಹೊಕ್ಕೇವಿ, ಫೋಟೋ ತೆಗಿತಾರ, ಮತ್ತು ನಮ್ಮ ಪಾಸ್ಬುಕ್ಕಿಗೆ ಏನೋ ಹಾಕ್ತಾರಂತ ಒಂದೊಂದು ನೂರು ರೂಪಾಯಿ. ಈಗಾರ ಏನು ಬರ್ತೈತೆ ಬಿಡ, ಹೊಲ್ದಾಗಾರ ಮಳೆ ಹೊರಪಾಗೈತೆ ಅಂದ್ರೂ ನಾಲ್ಕು ದಿನ ಹೊಲ್ದಾಗ ಏನು ಹೊರೆ ಬರೋದಿಲ್ಲ. ಅದಕ್ಕೆ ನಾವು ಹೊಂಟೇವಿ ಹೊಲಕ್ಕೆ. ಮನೆಗೆ ಹೊಂಟ್ರೆ ಎಲ್ಲಿ ಹೋಗ್ಬೇಕು ಬಿಡ.
ನೋಡ್ರಿ ಅಪ್ಪ, ಮತ್ತು ಪಗಾರ ಹಾಕ್ತಾರನಿಲ್ಲ ಕೊಡ್ತಾರನ ಇಲ್ಲ ಬಿಡ್ರಿ, ಅವೇನು ಪ ನೆಚ್ಚಿನ ಪಗಾರಗಳು. ಈಗ ಮುಂಜಾನೆ ಸಂಜೆಲೆ ಮನ್ಯಾನ ಹಾರೆ ಬಿಟ್ಬಿಟ್ಟು ಹೋಕ್ಕೇರಿ ನೋಡ್ರಿ.
ಇಲ್ಲಿ ಒಳ್ಳೆ ಮೊನ್ನೆ ಈಕಿ ಬಸವನ ಸೊಸೆ ಜಗಳ ಮಾಡಿ ಹೋಗಿದ್ಲಂತಲ್ಲ, ಆಕಿನ ಕರ್ಯಾಕೆ ಹೋಗಿದ್ರಂತ, ಯಾರ್ಯಾದ್ರ ಬರ್ತೇನಂತಿದ್ಲಂತಲ್ಲ, ಅವ್ರ ಅಪ್ಪಾರ ಬೀದ್ ಬುದ್ಧಿ ಹೇಳಿ ಕಳಿಸ್ಯಾರ ನೋಡಿ ಬಂದಾಳ.
ಯವ್ವ ಯವ್ವ, ನಾನು ಬರ್ತೇನೆ ಬೇ.
ಏ ಪ, ನೀ ಯಾಕೆ ಬೆನ್ನು ಹತ್ತಿ ಬಂದೀಯ? ಹೋಗು ಮನೆಗೆ ಹೋಗು ನೀನು.
ದೀದಿ, ನಾವು ನೋಡೇ ಇಲ್ರಿ ಇವನ್ನ, ಕಂಡಾಪಟ್ಟಿ ದೂರ ಬಂದಾನ ನೋಡ್ರಿ, ಬೆನ್ನ ಹತ್ತಿ ಬಂದಾನ. ನೀವು ನೋಡಿಲ್ಲ, ನಾವು ನೋಡಿಲ್ರಿ.
ಇರ್ಲಿ ಬರ್ರಿ, ಬಂದಾನ ಮತ್ತಿನ್ನು ದೂರ ಬಂದತಿ ಹುಡುಗ, ಹೊಳ್ಳಿ ಹೋಗು ಒಬ್ಬನ ಅಕ್ಕನ ಹೋಗಾಕ ಕರ್ಕೊಂಡು ಬರ್ರಿ.